ನಟ ಡಿಬಾ ದರ್ಶನ್ ಮತ್ತು ಪತ್ನಿ ವಿಜಯಲಕ್ಷ್ಮಿ ಅವರ ಫೋಟೋ ಒಂದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ವಿಜಯಲಕ್ಷ್ಮಿ ಹೆಸರಿನ ಇನ್ಸ್ಟಾಗ್ರಾಮ್ ಪೇಜಲ್ಲಿಯೇ ಇದನ್ನು ಹಂಚಿಕೊಳ್ಳಲಾಗಿದೆ ಈ ಮೂಲಕ ಅಭಿಮಾನಿಗಳು ಇದನ್ನು ನೋಡಿ ಸಿಕ್ಕ ಬಟ್ಟೆ ಖುಷಿಯಾಗಿದ್ದಾರೆ ಅಲ್ಲಿ ದರ್ಶನ್ ಅಣ್ಣ ವಿಜಯಲಕ್ಷ್ಮಿ ಅತ್ತಿಗೆ ರೀತಿ ಜಾಲಿ ಜಾಲಿಯಾಗಿಯೇ ಇದ್ದಾರೆ ತುಂಬಾನೇ ಖುಷಿಯಾಗಿದೆ ಅನ್ನೋ ಅರ್ಥದಲ್ಲೂ ಈ ಫೋಟೋಗೆ ದರ್ಶನ್ ಫ್ಯಾನ್ಸ್ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ ಆದರೆ ಇದು ಅಸಲಿ ಫೋಟೋನಾ ಈ ಒಂದು ಪ್ರಶ್ನೆ ಕೂಡ ಕೇಳಿ ಬರುತ್ತಿದೆ ಈಗ ವೈರಲ್ ಆಗಿರೋ ಈ ಫೋಟೋವನ್ನು ಗಮನವಿಟ್ಟು ನೋಡಿ ಹಾಗೆ ಈ ಹಿಂದೆ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅವರ ಫೋಟೋ ನೋಡಿ ಎರಡು ಒಂದೇನೇ ಆಗಿದೆ ಅಂದರೆ ಒರಿಜಿನಲ್ ಫೋಟೋವನ್ನೇ ಐ ಸಹಾಯದಿಂದಲೇ ಮತ್ತೊಂದು ಹೊಸ ರೀತಿಯ ಫೋಟೋ ಕ್ರಿಯೇಟ್ ಆಗಿದೆ ಅದಕ್ಕೆ ಸಾಕ್ಷಿ ಅನ್ನುವ ಹಾಗೆ ವಿಜಯಲಕ್ಷ್ಮಿ ಧರಿಸಿರೋ ಶೂ ಮತ್ತು ದರ್ಶನ್ ಹಾಕಿರೋ ಶೂ ನೋಡಿದ್ರೆ ತಿಳಿಯುತ್ತದೆ ಅದಕ್ಕೂ ಹೆಚ್ಚಾಗಿ ಈ ಫೋಟೋದ ಹಿಂದಿನ ಲೊಕೇಶನ್ ಹಾಗೂ ಕಪ್ಪು ಬಣ್ಣದ ಕಾರ್ ಗಮನಿಸಿದರೆ ಸಾಕು ರಿಯಲ್ ಫೋಟೋ ಯಾವುದು ಅಂತ ತಿಳಿದು ಹೋಗುತ್ತದೆ ಇದು ಫೇಕ್ ಆದರೂ ಕೂಡ ಅಣ್ಣ ಅತ್ತಿಗೆ ಸಕ್ಕತ್ತಾಗಿ ಕಾಣುತ್ತಿದ್ದಾರೆ ಅವರು ಹೀಗೆ ಖುಷಿಯಾಗಿರಲಿ ಪವಿತ್ರಗೌಡ ಕಣ್ಣು ಈ ಇಬ್ಬರ ಮೇಲೆ ಮತ್ತೆ ಬೀಳದಿರಲಿ ಎಂದು ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ ದರ್ಶನ್ ಅವರಿಗೆ ಕೆಲ ದಿನಗಳಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು ದರ್ಶನ್ ಮತ್ತೆ ಜೈಲಿಗೆ ಹೋಗುತ್ತಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ ಇತ್ತ ವಿಜಯಲಕ್ಷ್ಮಿ ಅವರು ಪತಿ ದರ್ಶನ್ ಅವರನ್ನ ಕಾಪಾಡಿಕೊಳ್ಳಲು ಸಿಕ್ಕ ಬಟ್ಟೆ ಸರ್ಕಸ್ ಮಾಡುತ್ತಿದ್ದಾರೆ ದರ್ಶನ್ ಜೈಲಿಗೆ ಹೋಗ್ತಾರಾ ಇಲ್ವಾ ಕಾದು ನೋಡಬೇಕು ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳು காமெண்ட்மி தளசி